ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಬಟ್ ಓಕೆ ಓಕೆ ಅಂತ ಹೇಳ್ಬೋದು. ಇನ್ನೂ ಚೇತರಿಸ್ಕೊಳ್ಳೋಕ್ಕೆ ಲೈಫ್ ಲಾಂಗ್ ಟೈಮ್ ಬೇಕು ಅಂತ ಅನಿಸುತ್ತೆ ನನಗೇನೋ, ನನಗೆ ಬಿದ್ದಿರೋ ಪೆಟ್ಟಿಗೆ. ಬಟ್ ಓಕೆ, ತುಂಬ ದಿವಸ ಆಗಿತ್ತು, ಒಂದು 4-5 ದಿನ ಆಗಿತ್ತು ವ್ಲಾಗ್ನ ಶೇರ್ ಮಾಡಿ ನಿಮ್ಮ ಜೊತೆ. ಇದನ್ನು ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬೇಜಾರಾಗ್ತಾಯಿತ್ತು ಅದಕ್ಕೆ, ಸೊ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ದೋಸೆ ಹಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ರುಬ್ಬಕ್ಕೆ ಹಾಕೊಂಡಿದ್ದೆ. ನಾನು ಲೈಫಲ್ಲಿ ಫಸ್ಟ್ ಟೈಮು ದೋಸೆಗೆ ಹಾಕಿರೋದು. ಹೋದ ವ್ಲಾಗಲ್ಲಿ ನಾನು ದೋಸೆ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಅದು ನನ್ನ ಕಸಿನ್ ಮಾಡಿ ಕೊಟ್ಟಿದ್ದು ನನಗೆ ದೋಸೆನ. ಇದು ನಾನು ಯಾವತ್ತೂ ದೋಸೆ ಇಡ್ಲಿಗೆ ಅಂತ ಹಾಕಕ್ಕೆ ಹೋಗಿರಲಿಲ್ಲ, ನಾನಾಗ ನಾನೇ ಹಾಕಿದ್ದು ಇದೇ ಫಸ್ಟ್ ಟೈಮು. ಸೊ ನೀರು ಏನೂ ಹಾಕೊಳ್ದಂಗೆ ರುಬ್ಕೊಂಡೆ ನಾನು. ದೋಸೆ ಆಗುತ್ತೋ ಇಡ್ಲಿ ಆಗುತ್ತೋ ಅಂತಲೇ ಗೊತ್ತಿರಲಿಲ್ಲ ನನಗೆ. ಬಟ್ ಎನಿವೇಸ್ ಏನಾದರೂ ಓಕೆನೆ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದೆ. ಸೊ ನೀಟಾಗಿ ಪೇಸ್ಟ್ ಆಗಿತ್ತು. ಮತ್ತು ಸ್ವಲ್ಪ ಹಿಟ್ಟನ್ನ ಸಪ್ರೇಟಾಗಿ ಉಪ್ಪು ಹಾಕ್ದಂಗೆ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಉಪ್ಪು ಹಾಕಿದ್ರೆ ಜಾಸ್ತಿ ದಿವಸ ಇರಲ್ಲ ಅಂತ ಹೇಳಿದ್ಲು ನನ್ನ ಕಸಿನ್, ಅದಕ್ಕೋಸ್ಕರ. ಈ ಸೈಡು ನಮ್ಮಪ್ಪ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಎಲ್ಲ ಸ್ವಲ್ಪ ನೀಟ್ ಮಾಡಿ ಇಟ್ಕೋತಾ ಇದ್ರು. ಏನಿದ್ರು ಪಾತ್ರೆ ಒಂದೆರಡು ಟೈಮ್ ಬೀಳುತ್ತೆ ಅಲ್ವಾ, ಅದನ್ನ ಅಪ್ಪನೇ ತೊಳ್ಕೊತಾರೆ. ಸಣ್ಣ ಪುಟ್ಟ ಪಾತ್ರೆಗಳು ಅಡುಗೆ ಮಾಡುವಾಗ ಹಂಗಂಗೆ ತೊಳಿತಾ ಇರ್ತೀನಿ. ಬಟ್ ಕೆಲವೊಂದ್ಸಲಿ ಅಪ್ಪನೂ ತೊಳಿತಾರೆ, ಹೆಲ್ಪ್ ಮಾಡ್ತಾರೆ. ಅಮ್ಮ ಇದ್ದಾಗಲೂ ಅಷ್ಟೇ ಹೆಲ್ಪ್ ಮಾಡೋರು, ಅಂದರೆ ಪಾತ್ರೆ ಎಲ್ಲ ತೊಳಸ್ತಾ ಇರಲಿಲ್ಲ ಅಪ್ಪನ ಕೈಯಲ್ಲಿ. ಬಟ್ ಇವಾಗ ನನಗೆ ಮಕ್ಳು ಇಟ್ಕೊಂಡು ಆಗಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಬೇಡಪ್ಪ ಬಿಡು ನಾನು ತೊಳ್ಕೊತೀನಿ ಅಂತ ಹೇಳಿದ್ರು ಅಪ್ಪ ನನಗೆ ಬೈತಾರೆ, ನೀನು ಫಸ್ಟು ಮಕ್ಳನ್ನ ನೋಡ್ಕೊಳಮ್ಮ ಅಂತ ಅಂದ್ಬಿಟ್ಟು. ಸೊ ನಾನು ಈ ಕಡೆ ಮಗನ್ನ ಆಚೆ ಕರ್ಕೊಂಬಂದು ಆಟ ಆಡಿಸ್ತಿದ್ದೆ. ನೋಡಿ, ಅಷ್ಟರಲ್ಲೆಲ್ಲ ನಮ್ಮಪ್ಪ ಅಡುಗೆ ಮನೆಯೆಲ್ಲ ನೀಟ್ ಮಾಡಿ ತೊಳೆದು ಈ ರೀತಿ ಇಟ್ಟಿದ್ದಾರೆ. ನೈಟು ನಮ್ಮಪ್ಪನೇ ಕಂಪ್ಲೀಟ್ ಎಲ್ಲ ವಾಶ್ ಮಾಡಿ ಈ ಥರ ಅಡುಗೆ ಮನೆ ನೀಟಾಗಿ ಇಟ್ಟಿರಲೇಬೇಕು ಅಂತ ನಮ್ಮ ಅಪ್ಪಂದು ವಾದ ಅವಾಗಿಂದನೂ. ಆ್ಯಂಡ್ ನಾನು ಈ ಕಡೆ ಇಡ್ಲಿ ಆಗುತ್ತೋ ದೋಸೆ ಆಗುತ್ತೋ ಗೊತ್ತಿಲ್ಲ, ಬಟ್ ಉದ್ದಿನ ವಡೆ ಬೇಕು ಅಂತ ಹೇಳ್ಬಿಟ್ಟು ಉದ್ದಿನ ಇದನ್ನ ನೆನೆ ಹಾಕ್ತಿದ್ದೆ. ಸ್ವಲ್ಪ ಒಂದು 10 ಆಗೋಷ್ಟು ಅಳತೆ ತಗೊಂಡು ನೆನೆ ಹಾಕಿದ್ದೆ ನಾನು. ನೋಡೋಣ ಏನಾಗುತ್ತೆ. ಉದ್ದಿನ ವಡೆ ಯೂಶ್ವಲಿ ಅದು ನಮಗೆ ಕೆಲವೊಬ್ರಿಗೆ ಅದು ಬೇಗ ಆಗಲ್ಲ ಚೆನ್ನಾಗಿ, ಬಟ್ ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು 4-5 ಸಲ ಮಾಡಿದ್ದೆ ನಾನು, ಚೆನ್ನಾಗಿ ಬಂದಿತ್ತು. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ನೈಟು ನೋಡಿ ನನ್ನ ಮಗಳು ನನ್ನ ಜೊತೆನೇ ಇದ್ಲು. ರಾತ್ರಿ ಒಂದು 11:30 ಆಗಿತ್ತು ನೋಡಿ, ಇನ್ನೂ ಮಲಗಿರ್ಲಿಲ್ಲ. ನನ್ನ ಮಗನ ಆಲ್ರೆಡಿ ಮಲಗಿಸ್ಬಿಟ್ಟಿದ್ದೆ ನಾನು. ಇದು ಶುಕ್ರವಾರದ ವ್ಲಾಗ್ ಆಗಿತ್ತು. ಆ್ಯಂಡ್ ಬೆಳಗ್ಗೆ ಶನಿವಾರ ಸ್ಟಾರ್ಟ್ ಆಯಿತು ನಮ್ಮದು. ನೋಡಿ ನನ್ನ ಮಗ ಬೆಳಗ್ಗೆ ಎದ್ದವನೇ ಬುಕ್ ಹಿಡ್ಕೊಂಡು ಕೂತಿದ್ದ. ಎಲ್ಲ ಮಕ್ಕಳು ಫಸ್ಟು ಕನ್ನಡ, ಇಂಗ್ಲೀಷ್ ಈ ಥರ ನೋಡಿದ್ರೆ ಇವನು ನೋಡಿ ಡೈರೆಕ್ಟ್ ಹಿಂದಿಗೆ ಹೋಗ್ಬಿಟ್ಟಿದ್ದಾನೆ ಅವನು. ಇನ್ಫ್ಯಾಕ್ಟ್ ನನ್ನ ಹಸ್ಬೆಂಡ್ ಹೇಳೋರು, ನನ್ನ ಮಗಳು ಫಸ್ಟು ಹಿಂದಿ ಕಲಿಬೇಕು, ಹಿಂದಿ ಕಲಿಬೇಕು ಅಂತ. ನನ್ನ ಮಗ ನೋಡಿ ಹೆಂಗೆ ಕೂತಿದ್ದಾನೆ ಬೆಳಗ್ಗೆ. ಒಂಥರ ಖುಷಿ ಆಗುತ್ತೆ, ಬುಕ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾರೆ ನನ್ನ ಮಕ್ಕಳು, ತುಂಬಾ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಬೆಳಗ್ಗೆ ನಾನು ಸಿಂಪಲಾಗಿ ರಂಗೋಲಿ ಹಾಕೊಂಡಿದ್ದೆ. ಸ್ವಲ್ಪ ಅಂಗಡಿಗೆ ಹಾಲು, ಮೊಸರು ಮತ್ತು ಈ ಕೊತ್ತಂಬರಿ ಸೊಪ್ಪು ಬೆಳಗ್ಗೆನೆ ತರೋದಿರುತ್ತೆ, ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮಪ್ಪ, ನೀನು ಅಂಗಡಿಗೆ ಹೋಗ್ಬೇಡಮ್ಮ, ನಾನು ತಗೊಬರ್ತೀನಿ ಬಾಮ್ಮ ಅಂತ ಬಂದರು. ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಬೇಕಿತ್ತು. ಹಾಗೆ ನಾನು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಆಲೂಗೆಡ್ಡೆ ನೋಡ್ತಾ ಇದ್ದೆ. ಬಟ್ ಇದು ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋಗಿತ್ತು ನಮ್ಮಮ್ಮ ತಂದಿಟ್ಟಿದ್ರು ಬೀಟ್ರೂಟು. ನೋಡಿ ಇನ್ನೂ ಚೆನ್ನಾಗಿತ್ತು. ವೇಸ್ಟ್ ಮಾಡೋದು ಏನಕ್ಕೆ? ನಾನು ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕಾದ್ರೆ ಹೇಳಿದ್ದೆ ನಿಮಗೆ, ಬೀಟ್ರೂಟ್ ಇದೆ ಇನ್ನೂ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು. ಏನಕ್ಕಪ್ಪ ವೇಸ್ಟ್ ಮಾಡೋದು, ಚೆನ್ನಾಗಿದೆಯಾ ಏನು ನೋಡೋಣ ಅಂತ. ಆಬ್ವಿಯಸ್ಲಿ ಚೆನ್ನಾಗಿತ್ತು. ಬೀಟ್ರೂಟ್ ಪಲ್ಯ ಮಾಡಿಕೊಂಡೆ. ಯಾರಿಗೂ ನಮ್ಮ ಮನೇಲಿ ಬೀಟ್ರೂಟ್ ಅಷ್ಟು ಇಷ್ಟ ಆಗಲ್ಲ, but once in a while ಚೆನ್ನಾಗಿರುತ್ತೆ ಫುಡ್ಡು ಇದು ಅಂತ ಹೇಳ್ಬಿಟ್ಟು, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿ ತಿಂಗ್ಳಿಗೆ ಒಂದ್ಸಲಿ ಅಲ್ವಾ ಬೀಟ್ರೂಟ್ ಪಲ್ಯ ಅಂತ ಅಂದ್ಬಿಟ್ಟು ಮಾಡಿದೆ. ಬೀಟ್ರೂಟ್ ಪಲ್ಯ ಒಂದು ಕಡೆ ಬೇಯೋಕ್ಕೆ ಅಂತ ಇಟ್ಟಿದ್ದೆ. ಇನ್ನೊಂದು ಕಡೆ ನನ್ನ ಮಗನಿಗೆ 9:30 10 ಓ ಕ್ಲಾಕಿಗೆ ಹೊತ್ತಿಗೆ ಅವನಿಗೆ ಊಟ ತಿನ್ನಿಸ್ತೀನಿ. ರಾಗಿ ಸರಿ ಕಂಪಲ್ಸರಿ ತಿನ್ನಿಸ್ತೀನಿ. ಇಲ್ಲಾಂದ್ರೆ ಏನಾದರೂ ಮನೇಲಿ ಈ ಬಿಸಿಬೇಳೆ ಬಾತು, ಕಿಚಡಿ ಆ ಥರ ಏನಾದರೂ ಮಾಡಿದರೆ ತಿನ್ನಿಸ್ತೀನಿ ನಾನು, ತರಕಾರಿ ಹಾಕ್ಬಿಟ್ಟು. ಸೊ ಒಂದು ಕಡೆ ಮಗ ಮಗಳು ಇಬ್ಬರು ಕುತ್ಕೊಂಡಿದ್ರು. ಇವ್ರನ್ನ ಬೆಳಗ್ಗೆ ಹೊತ್ತು ಸ್ವಲ್ಪ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಕ್ರ್ಯಾಂಕಿ ಆಗ್ಬಿಡ್ತಾರೆ. ಸೊ ಅವ್ರನ್ನೆಲ್ಲ ಸಂಭಾಳಿಸಿ ನಾನು ಈ ಸೈಡು ಉದ್ದಿನ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಐಟಮ್ಸ್, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾ ಇದ್ದೆ. ಬಟ್ not bad, ಅದು ಮಿಕ್ಸಿಗೆ ಹಾಕಿದ್ಮೇಲೆ ನೀರಂತ ನಾನು ಏನು ಜಾಸ್ತಿ ಹಾಕಲಿಲ್ಲ. ಸ್ವಲ್ಪ ಸೋಡಾ, ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ, ಒಂದು ಸ್ಪೂನು ಅಲ್ಲ, ಅರ್ಧ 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 ಸ್ಪೂನ್ ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೆ. ಸ್ವಲ್ಪ ಒಂಚೂರು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ಪೆಪ್ಪರ್ ಪೌಡರ್ನ ತುಂಬ ಜಾಸ್ತಿ ಕ್ರಷ್ ಮಾಡ್ಕೊಂಡಿರಲಿಲ್ಲ, ಮಗಳು ತಿಂತಾಳೆ ಅಂತ ಹೇಳಿ. ಚಿಲ್ಲಿನೂ ಅಷ್ಟೇ ಸ್ವಲ್ಪ ಹಾಕ್ಕೊಂಡಿದ್ದೆ. ಇದನ್ನ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸೈಡಲ್ಲಿ ಎತ್ತಿಟ್ಕೊಂಡು ಫಸ್ಟು ದೋಸೆಗೆ ಹಾಕೊಂಡು ತಿನ್ನೋಣ. ಆಲ್ರೆಡಿ 10 ಗಂಟೆ ಆಗೋಗಿತ್ತು, ನಮ್ಮ ಅಪ್ಪಂಗೆ ನಾಷ್ಟ ಕೊಡೋಣ ಅಂತ ಹೇಳಿ ನಾಷ್ಟ ಎಲ್ಲ ಕೊಟ್ಟು ತಿಂಡಿ ಆದಮೇಲೆ ನಮ್ಮಪ್ಪ ಪೂಜೆ ಮಾಡ್ತೀನಿ ಅಂತ ಅಂದರು. ಯೂಶ್ವಲಿ ನಮ್ಮಪ್ಪ ತಿಂಡಿ ತಿಂದಿರ ಪೂಜೆ ಮಾಡ್ತಾ ಇರಲ್ಲ ಶನಿವಾರದ ಹೊತ್ತು. ಇವಾಗ ಸ್ವಲ್ಪ ಅವ್ರಿಗೆ ಆಗಲ್ಲಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ತಿನ್ಕೊಂಡ್ರು. ಇದು ಪತ್ರೆನ ನಮ್ಮಮ್ಮ ಯಾವಾಗಲೂ ಕಿತ್ಕೊಂಬಂದು ದೇವ್ರಿಗಿಡೋರು. ಇದು ಎಕ್ಸಾಕ್ಟ್ಲಿ ಪತ್ರೆ ಗಿಡನ ಅಥವಾ ಬೇರೆ ಏನಾದರೂ ಹೆಸರಿದ್ಯಾ ಈ ಗಿಡಕ್ಕೆ ಅಂತ ನನಗೂ ಗೊತ್ತಿಲ್ಲ. ದೇವ್ರ ಪೂಜೆಗೆ ನಮ್ಮ ರೋಡಲ್ಲಿರೋರು ಎಲ್ರೂ ಕಿತ್ಕೊಂಡು ಹೋಗಿಡ್ತಾರೆ. ಸೊ ನಾವು ಕೂಡ ಕಳಸಕ್ಕಾಗಿರ್ಬೋದು ಮತ್ತೆ ದೇವ್ರ ಫೋಟೋ ಮೇಲೆ ಇಡೋಣ ಅಂತ ಹೇಳಿ ಕಿತ್ಕೊಂಡೆ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಹೂಗಳು ಯಾವುದೂ ಮಧ್ಯಾಹ್ನದಷ್ಟೊತ್ತು ಇರೋದೇ ಇಲ್ಲ, ಎಲ್ಲ ಬಾಡೋಗ್ಬಿಡುತ್ತೆ. ಬೆಳಗ್ಗೆನೆ ಪೂಜೆ ಮಾಡ್ಬಿಡ್ಬೇಕು ಹೂ ಕಿತ್ಕೊಂಡು, ಇಲ್ಲ ಕಂಪ್ಲೀಟ್ ಒಣಗೋಗ್ಬಿಡುತ್ತೆ. ಸೊ ಅದೊಂದು ಬೇಜಾರು ಈ ಬೇಸಿಗೆಗಾಲದಲ್ಲಿ. ಕೆಲವೊಂದು ಹೂ ಚೆನ್ನಾಗಿರುತ್ತೆ, ಬಟ್ ನೋಡಿ ಈ ತರ ಹೂಗಳೆಲ್ಲ ಬೇಗ ಬಾಡೋಗ್ಬಿಡುತ್ತೆ. ನಾವು ಆದಷ್ಟು 9-10 ಗಂಟೆ ಒಳಗಡೆ ಪೂಜೆ ಮಾಡಕ್ ಟ್ರೈ ಮಾಡಬೇಕು. ಶನಿವಾರ ಆಗಿರೋದ್ರಿಂದ ನಮ್ಮಪ್ಪಂಗೆ ಫೇವ್ರೆಟ್ ವಾರ, ಶನಿ ಮಹಾತ್ಮನ್ ವಾರ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಅವಾಗಿಂದನೂ ಅಷ್ಟೇ ಶನಿವಾರ ಕಂಪಲ್ಸರಿ ಪೂಜೆ ಮಾಡೇ ಮಾಡ್ತಾರೆ. ನಾನು ಈ ಕಡೆ ಪಾರ್ಸಲ್ ಬರುತ್ತೆ ಫ್ಲಿಪ್ಕಾರ್ಟಿಂದ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ ಆಚೆಗಡೆ. ನಮ್ಮ ಅಪ್ಪಂಗೆ ಡೈಲಿ ಬಿಸಿನೀರು ಬೇಕೇ ಬೇಕು. ಸೊ ಅದಕ್ಕೆ ನಮ್ಮ ಅಪ್ಪಂಗೆ ಈ ಹಾಟ್ ವಾಟರ್ ಕೆಟಲ್ ಕೊಡ್ಸೋಣ ಅಂತ ಹೇಳಿ ಕೊಡಿಸ್ದೆ. ಯಾವಾಗಲೂ ನಮ್ಮಪ್ಪ ಸ್ಟವ್ ಮೇಲೆ ಬಿಸಿನೀರು ಇಟ್ಕೊಳ್ಳೋರು. ನಾನು ತುಂಬ ದಿವಸದಿಂದ ತಗೋಬೇಕಂತ ನೋಡಿ ಇವತ್ತು ತಗೊಂಡಿದ್ದೀನಿ. ಒಂದೇ ದಿವಸಕ್ಕೆ ಬಂತು ಫ್ಲಿಪ್ಕಾರ್ಟಿಂದ. ಆ್ಯಂಡ್ ನಾನು ಕೂಡ ಈ ಮಾಮಾ ಅರ್ತ್ ಅವ್ರದ್ದು ಕಂಡೀಷ್ನರ್ ಆರ್ಡ್ರ್ ಮಾಡಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ನಮ್ಮ ಅಪ್ಪಂಗೆ ಬೇಕಿತ್ತು. ಆ್ಯಂಡ್ ನನ್ನ ಮಗನೂ ಬಿಸಿನೀರೇ ಕುಡಿಯೋದ್ರಿಂದ ಇಬ್ರಿಗೂ ಆಗುತ್ತೆ ಅಂತ ಹೇಳಿ ತಗೊಂಡೆ. ನಾ ಎಲ್ಲರ ಮನೇಲೂ ಇದೊಂದು ಇದ್ದೇ ಇರುತ್ತೆ, ಬಟ್ ನಾನು ತುಂಬಾನೇ ಲೇಟ್ ಮಾಡಿದೆ ಅನಿಸ್ತು. ನಮ್ಮಪ್ಪ ಯಾಕಮ್ಮ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯಾ ಅಂದರು. ಓ, ಇದರಿಂದ ದುಡ್ಡು ಏನಪ್ಪ ವೇಸ್ಟ್ ಆಗುತ್ತೆ, ಪರವಾಗಿಲ್ಲ ಅಂತ ಹೇಳಿ ತಕ್ಕೊಟ್ಟೆ. ಆ್ಯಂಡ್ ನಮ್ಮಪ್ಪ ಈ ಕಡೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮಪ್ಪ ಪೂಜೆ ಮಾಡ್ತಾರೆ ಅಂತಂದರೆ ಮಿನಿಮಮ್ ಅರ್ಧ ಗಂಟೆ ಬೇಕು. ಅವ್ರ ಅಪ್ಪ ಅಮ್ಮನ ಮುಂದೆ ಒಂದು 10 ನಿಮಿಷ ನಿಂತ್ಕೊಂಡು ಪ್ರೇ ಮಾಡ್ಕೊತಾರೆ. ಮತ್ತು ದೇವ್ರುಗಳ ಮುಂದೆ ಒಂದು 10-10 ನಿಮಿಷ, 5-5 ನಿಮಿಷ. ನೋಡಿ ಅಮ್ಮನ ಮುಂದೆ ಏನಿಲ್ಲ ಅಂದ್ರೂ 10 ನಿಮಿಷ ನಿಂತ್ಕೊಂಡ್ರು. ನಾನು ನನ್ನ ಹಸ್ಬೆಂಡ್ ಹೋದ್ಮೇಲೆ ನಮ್ಮ ಅಪ್ಪಂಗೆ ನನಗೂ ಜಗಳ ಆಗ್ತಿತ್ತು, ಏನಕ್ಕಪ್ಪ ನಿಂತ್ಕೋತೀಯ ದೇವ್ರ ಮುಂದೆ ನೀನು ಅರ್ಧ ಅರ್ಧ ಗಂಟೆ, ಏನಪ್ಪ ಬೇಡ್ಕೊಂತೀಯಾ ಅಂತ. ಹೆಂಗೆ ಬೇಜಾರಾಗ್ಬಿಡೋದು ಅಂತಂದರೆ, ಇನ್ಫ್ಯಾಕ್ಟ್ ನಮ್ಮ ಅಪ್ಪನೂ ನಾನು ಜಗಳನೇ ಆಡ್ಬಿಡ್ತಿದ್ವಿ. ಅಮ್ಮ ನೀನೇನಮ್ಮ ದೇವ್ರ ಮುಂದೆ ಒಂದು 10 ನಿಮಿಷ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಅಪ್ಪ ಏನಪ್ಪ ಕೇಳ್ಕೊಂತೆ ದೇವ್ರ ಹತ್ರ, ನೋಡು ನಿನ್ನ ಅಳಿಯನೇ ಹಿಂಗೆ ಹೋಗ್ಬಿಟ್ರು, ಏನು ಕೊಟ್ಟ ಅಪ್ಪ ದೇವರು ನಮಗೆ ಅಂತ, ಹಂಗೆಲ್ಲ ಅನ್ಬೇಡ ಅಮ್ಮ, ಹಂಗೆಲ್ಲ ಅನ್ಬೇಡ ಅಂತ ಅನ್ನೋರು. ನಂಗೆ ಅವಾಗ ಕೋಪ, ಈಗಲೂ ಕೋಪನೇ. ಅಮ್ಮನ ಮುಂದೆ ಅಷ್ಟೆಲ್ಲ ನಿಂತ್ಕೊಂಡು ಪ್ರೇ ಮಾಡ್ಕೊತಿದ್ರಲ್ಲ, ದೇವ್ರ ಮುಂದೆ ನಿಂತ್ಕೊಂಡು ಪ್ರೇ ಮಾಡ್ಕೊಳ್ಳೋ ಬದಲು ಈ ಥರ ನಮ್ಮನ್ನ ಬಿಟ್ಟು ಹೋದವ್ರ ಮುಂದೆ ಪ್ರೇ ಮಾಡ್ಕೊಂಡ್ರೆ ಬೆಸ್ಟ್ ಅಂತ ಅನ್ಸುತ್ತೆ ನನ್ಗಿವಾಗ. ಈ ಕಡೆ ನಾನು ಉದ್ದಿನ ವಡೆ ಎಲ್ಲ ಮಾಡ್ಕೊತಾ ಇದ್ದೆ. ನಾನು ನನ್ನ ಮಗಳು ತಿಂದ್ವಿ. ಒಂದು 7-8 ಉದ್ದಿನ ವಡೆ ಏನೋ ಆಗಿತ್ತು.
ನೋಡಿ, ಬಿಸಿಲಲ್ಲೂ ಬರ್ಬೇಕು ನನ್ನ ಹಿಂದೆ ನೀವಿಬ್ರು. ನಡೀರಿ ಬೇಗ ಬೇಗ, ಮೊಸರು ತಗೊಂಡ್ ಬರೋಣ ನಡೀರಿ ಬೇಗ. ಅಲ್ಲಿ ಇಲ್ಲ ಅಂದ್ರೆ ವಾಪಸ್ಸು, ನಾನು ಇನ್ನೆಲ್ಲೂ ಕರ್ಕೊಂಡು ಹೋಗಲ್ಲ.
ನೋಡ್ರಿ, ಮನೇಲಿ ಇರ್ಲಾರ್ದಂಗೆ ನನ್ನ ಜೊತೆ ಮೊಸರು ತರಕ್ ಬಂದವ್ರೆ. ಗುಂಡಪ್ಪ ಬಾ, ಅಲ್ಲೇ ನೋಡೋದು. ನಡಿ ನಡೀರಿ ನಡೀರಿ, ಬೇಗ ಬೇಗ ಬೇಗ.
ಇತ್ತೀಚೆಗೆ ಸಾಂಬಾರು ಮಾಡಿದ್ರೆ ತುಂಬಾನೇ ಮಿಕ್ಕೋಗುತ್ತೆ. ಅದೆಲ್ಲ ತಗೊಂಡೋಗಿ ಹಸುಗೆ ಕೊಡೋದಾಗಿದೆ. ತರಕಾರಿ ಹಾಕಿರ್ತೇನಲ್ವ, ಸೊ ಹಸು ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಹಸುಗೆ ಹಾಕ್ಬಿಡ್ತಿದ್ದೆ. ಏನಪ್ಪ ಮಾಡೋದು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಮೊಸರು ಒಗ್ಗರಣೆನೇ ಮಾಡ್ಕೊಳ್ಳೋಣ, ಸ್ವಲ್ಪ ತಂಪಿರುತ್ತೆ ಬಿಸಿಲುಗಾಲದಲ್ಲಿ ಅಂತ ಹೇಳಿ, ಒನ್ ಟೈಮ್ಗಲ್ವಾ ಅಂತ ಹೇಳಿ ಮಾಡಿಕೊಂಡೆ. ಮಗನಿಗೆ ಬೇರೆ ಮಾಡಿದ್ದೆ. ನನ್ನ ಮಗಳು, ನಮ್ಮಪ್ಪ, ನಾನು ಇದನ್ನೇ ತಿನ್ಕೊಂಡ್ವಿ. ಅಡುಗೆ ಮಾಡೋಕ್ಕೂ ಬೇಜಾರಾಗ್ಬಿಟ್ಟಿದೆ ಈ ನಡುವೆ, ಅಷ್ಟು ಒಂಥರ. ಸ್ವಲ್ಪ ನಾನು ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಸ್ವಲ್ಪ ನಾನು ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳಿ. ಸೊ ಇವತ್ತಿನ ಸಿಂಪಲ್ ವ್ಲಾಗ್ ಇದಾಗಿತ್ತು. ಸೊ ನನ್ನ ವ್ಲಾಗ್ಸು ಸ್ವಲ್ಪ ಲೇಟಾಗಿ ಬರ್ತಿದೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಸ್ವಲ್ಪ ನಾನು ಮಕ್ಕಳು ಮರಿ ಎಲ್ಲ ನೋಡಿಕೊಂಡು ವ್ಲಾಗ್ನ ಮಾಡುವಂಥದ್ದು, ಆದಷ್ಟು ಡೈಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ. ನೋಡಿ, ಈ ಕಡೆ ಮಳೆನೂ ಸ್ಟಾರ್ಟ್ ಆಗೋಯ್ತು ಆಲ್ರೆಡಿ. ಬಿಸಿಲು ಬಿಸಿಲು ಅಂತ ಅಂತ ಇರ್ತೀವಿ, ಬೆಳಗ್ಗೆ ಎಲ್ಲ ಬಿಸಿಲು, ಮಧ್ಯಾಹ್ನ ಎಲ್ಲ ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ. ಒಂಥರ ತಂಪಾಗಿರುತ್ತೆ ನೈಟ್ ಹೊತ್ತಿಗೆ. ಸ್ವಲ್ಪ ನೈಟ್ ಬರ್ತು ಅಂತಂದರೆ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ನೋಡಿ, ನಮ್ಮ ಅಪ್ಪಂದು ಇನ್ನೊಂದು ಗ್ಲಿಮ್ಸ್ ತೋರಿಸ್ತೀನಿ ನಿಮಗೆ. ಎಷ್ಟೊತ್ತು ಪ್ರೇ ಮಾಡ್ಕೋತಾರೆ ಅಂತಂದರೆ, ಏನಕ್ಕೆ ಅಂತಂದರೆ ನಮ್ಮಪ್ಪ ಬದುಕಿರೋದು ಶನಿ ಮಹಾತ್ಮನ ಕೃಪೆಯಿಂದ ಅಂತ ನಮ್ಮಪ್ಪ ಇವತ್ತಿಗೂ ಬಿಲೀವ್ ಮಾಡ್ತಾರೆ. ಅದು ಒಂದು ದಿವಸ ಹೇಳ್ತೀನಿ ಸ್ಟೋರಿ ಏನು ಎತ್ತ ಅಂತ ಹೇಳಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you so.